ನಮಸ್ತೆ ವಿದ್ಯಾರ್ಥಿಗಳೇ, ಈ ದಿನ ಪರಿಸರ ವಿಜ್ಞಾನದ ಕುರಿತು ಪ್ರಶ್ನೋತ್ತರಗಳನ್ನು ನೋಡೋಣ. ಮೊದಲನೆಯ ಪ್ರಶ್ನೆ, ಗಾಜನ್ನು ಕನ್ನಡಕಗಳ ತಯಾರಿಕೆಯಲ್ಲಿ ಬಳಸುತ್ತಾರೆ, ಏಕೆಂದರೆ ಗಾಜು ಒಂದು ಎ ಸ್ವಯಂ ಪ್ರಕಾಶ ವಸ್ತು, ಬಿ ಅಪಾರದರ್ಶಕ ವಸ್ತು, ಸಿ ಅರೆ ಪಾರದರ್ಶಕ ವಸ್ತು, ಡಿ ಪಾರದರ್ಶಕ ವಸ್ತು.
ಸರಿಯಾದ ಉತ್ತರ ಡಿ ಪಾರದರ್ಶಕ ವಸ್ತು.
ಇವುಗಳಲ್ಲಿ ವಿದ್ಯುತ್ ವಾಹಕ ವಸ್ತು ಯಾವುದು? ಎ ಪೆನ್ಸಿಲ್ ಲೆಡ್, ಬಿ ಗಾಜಿನ ಬಳೆ, ಸಿ ಪ್ಲಾಸ್ಟಿಕ್ ಅಳತೆ ಪಟ್ಟಿ, ಡಿ ರಬ್ಬರ್.
ಸರಿಯಾದ ಉತ್ತರ ಎ ಪೆನ್ಸಿಲ್ ಲೆಡ್.
ಹಿಂದಕ್ಕೆ ಮುಂದಕ್ಕೆ ಚಲಿಸುವ ವಸ್ತುವಿನ ಚಲನೆಯ ವಿಧ ಯಾವುದು? ಎ ವೃತ್ತೀಯ ಚಲನೆ, ಬಿ ಆಂದೋಲನ ಚಲನೆ, ಸಿ ರೇಖೀಯ ಚಲನೆ, ಡಿ ಉರುಳು ಚಲನೆ.
ಸರಿಯಾದ ಉತ್ತರ ಬಿ ಆಂದೋಲನ ಚಲನೆ.
ಕಾಗದ ಹಾಳೆಯೊಂದಿಗೆ ಉಜ್ಜಿದ ಸ್ಟ್ರಾ ಮತ್ತೊಂದು ಸ್ಟ್ರಾವನ್ನು ಆಕರ್ಷಿಸುತ್ತದೆ. ಆ ಸಂದರ್ಭದಲ್ಲಿ ಕಂಡುಬರುವ ಬಲದ ವಿಧ ಯಾವುದು? ಎ ಸ್ನಾಯು ಬಲ, ಬಿ ಗುರುತ್ವಾಕರ್ಷಣ ಬಲ, ಸಿ ಸ್ಥಾಯಿ ವಿದ್ಯುತ್ ಬಲ, ಡಿ ಕಾಂತೀಯ ಬಲ.
ಸರಿಯಾದ ಉತ್ತರ ಸಿ ಸ್ಥಾಯಿ ವಿದ್ಯುತ್ ಬಲ.
ಮ್ಯಾಗ್ನೆಟೈಟ್ನಲ್ಲಿರುವ ಪ್ರಮುಖ ಧಾತು ಯಾವುದು? ಎ ಚಿನ್ನ, ಬಿ ಬೆಳ್ಳಿ, ಸಿ ಕಬ್ಬಿಣ, ಡಿ ತಾಮ್ರ.
ಉತ್ತರ ಸಿ ಕಬ್ಬಿಣವಾಗಿದೆ.
ಲೋಹದ ಕಾರ್ಬೊನೇಟ್ಗಳು ಆಮ್ಲದೊಂದಿಗೆ ವರ್ತಿಸಿದಾಗ ಬಿಡುಗಡೆಯಾಗುವ ಅನಿಲ ಯಾವುದು? A hydrogen, B carbon dioxide, C oxygen, D carbon monoxide.
ಸರಿಯಾದ ಉತ್ತರ ಬಿ ಕಾರ್ಬನ್ ಡೈಆಕ್ಸೈಡ್.
ಶುದ್ಧ ಪದಾರ್ಥಗಳ ದೊಡ್ಡ ಹರಳುಗಳನ್ನು ಅವುಗಳ ದ್ರಾವಣದಿಂದ ಪಡೆಯಬಹುದಾದ ಪ್ರಕ್ರಿಯೆ ಯಾವುದು? ಆವಿಕರಣ, ಬಿ ಬಾಷ್ಪ ವಿಸರ್ಜನೆ, ಸಿ ಉತ್ಖನನ, ಡಿ ಸ್ಫಟಿಕೀಕರಣ.
ಸರಿಯಾದ ಉತ್ತರ ಡಿ ಸ್ಫಟಿಕೀಕರಣ.
ನಿರ್ದಿಷ್ಟ ಪ್ರದೇಶದಲ್ಲಿ ಮಾತ್ರ ಕಂಡುಬರುವ ಪ್ರಭೇದಗಳು ಯಾವುವು? ಎ ಅಪಾಯಕ್ಕೊಳಗಾದ ಪ್ರಭೇದಗಳು, ಬಿ ಸ್ಥಳೀಯ ಪ್ರಭೇದಗಳು, ಸಿ ವಲಸೆ ಪ್ರಭೇದಗಳು, ಡಿ ಅಳಿದುಹೋದ ಪ್ರಭೇದಗಳು. ಸರಿಯಾದ ಉತ್ತರ ಬಿ ಸ್ಥಳೀಯ ಪ್ರಭೇದಗಳು. ಜೈವಿಕ ವಿಘಟನೆಯಾಗುವ ವಸ್ತುಗಳನ್ನು ಮಾತ್ರ ಒಳಗೊಂಡಿರುವ ಗುಂಪು ಯಾವುದು? ಎ ಗಾಜು, ತರಕಾರಿ, ಚರ್ಮ, ಬಿ ಕಾಗದ, ಹೂವು, PVC ಪೈಪುಗಳು, ಸಿ ಮರದ ತುಂಡು, ಪ್ಲಾಸ್ಟಿಕ್ ಚೀಲ, ತಾಮ್ರದ ತಂತಿ, ಡಿ ಪ್ರಾಣಿ ತ್ಯಾಜ್ಯ, ಹುಲ್ಲು, ಹಣ್ಣಿನ ಸಿಪ್ಪೆ.
ಸರಿಯಾದ ಉತ್ತರ ಡಿ ಪ್ರಾಣಿ ತ್ಯಾಜ್ಯ, ಹುಲ್ಲು, ಹಣ್ಣಿನ ಸಿಪ್ಪೆ. ಕೊಟ್ಟಿರುವ ಚಿತ್ರದಲ್ಲಿನ ಜೀವಕೋಶಗಳ ವಿಧ ಯಾವುದು?
ಎ ರಕ್ತ ಕಣಗಳು, ಬಿ ಸ್ನಾಯುಕೋಶಗಳು, ಸಿ ನರಕೋಶಗಳು, ಡಿ ವೀರ್ಯಾಣುಕೋಶಗಳು.
ಸರಿಯಾದ ಉತ್ತರ ಬಿ ಸ್ನಾಯುಕೋಶಗಳು. ಪೋಲಿಯೋ ರೋಗವನ್ನು ಉಂಟುಮಾಡುವ ಸೂಕ್ಷ್ಮಜೀವಿ ಯಾವುದು? A protozoa, B bacteria, C ಶಿಲೀಂಧ್ರ, ಡಿ ವೈರಸ್. ಸರಿಯಾದ ಉತ್ತರ ಡಿ ವೈರಸ್.
ಕೊಯ್ಲಿನ ನಂತರ ಹುಲ್ಲುಗಳಿಂದ ಕಾಳುಗಳನ್ನು ಬೇರ್ಪಡಿಸುವ ಪ್ರಕ್ರಿಯೆ ಯಾವುದು? ಎ ಒಕ್ಕಣೆ, ಬಿ ಬಿತ್ತನೆ, ಸಿ ಕಳೆ ನಿವಾರಣೆ, ಡಿ ಕೊಯ್ಲು. ಸರಿಯಾದ ಉತ್ತರ ಎ ಒಕ್ಕಣೆ ಮಾಡುವುದು. ಕೊಬ್ಬು ಸಂಪೂರ್ಣವಾಗಿ ಜೀರ್ಣವಾಗುವ ಮಾನವನ ಜೀರ್ಣಾಂಗವ್ಯೂಹದ ಭಾಗ ಯಾವುದು? ಎ ಜಠರ, ಬಿ ಬಾಯಿ, ಸಿ ಸಣ್ಣ ಕರುಳು, ಡಿ ದೊಡ್ಡ ಕರುಳು.
ಸರಿಯಾದ ಉತ್ತರ ಸಿ ಸಣ್ಣ ಕರುಳು.
ಸಿಡುಬು ರೋಗಕ್ಕೆ ಲಸಿಕೆಯನ್ನು ಕಂಡು ಹಿಡಿದವರು ಯಾರು? A Edward Jenner, B Alexander Fleming, C Louis Pasteur, D Robert Koch.
ಸರಿಯಾದ ಉತ್ತರ ಎ ಎಡ್ವರ್ಡ್ ಜೆನ್ನರ್.